ಹಾಯ್ ಆಲ್, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ಮಾಡ್ತೀನಿ ಅಂತ ನೀವೆಲ್ಲ ನೋಡ್ತೀರಾ. ಇವತ್ತು ತುಂಬ ಕೆಲಸ ಇತ್ತು ಮನೇಲಿ, ಹಾಗಾಗಿ ಸ್ವಲ್ಪ ಬೆಳಗಿಂದ ರಾತ್ರಿವರೆಗೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಇರೋದನ್ನ ಆ್ಯಡ್ ಮಾಡಿ vlog ಮಾಡಿದ್ದೀನಿ. ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೆ ಬೆಳಗ್ಗೆ ಬೆಳಗ್ಗೆನೇ ಇವತ್ತು. ಮಾಮೂಲಿ ಪ್ರತಿ ಹೆಣ್ಮಕ್ಳಿಗೂ ಕೂಡ ಅಡುಗೆ ಮನೆ ಕ್ಲೀನಿಂಗು ತುಂಬ ಅಂದರೆ ತುಂಬ ಕಷ್ಟದ ಕೆಲಸ ಅಂತ ಹೇಳ್ಕೋಬೋದು. ಯಾಕೆ ಅಂತ ಹೇಳಿದರೆ ಮನೇಲೇ ಇರ್ತಾರೆ, ಅವ್ರಿಗೆ ಒಂಚೂರು ಹೇಗೋ ಟೈಮ್ ಸಿಗುತ್ತೆ ಕ್ಲೀನ್ ಮಾಡಲಿಕ್ಕೆ. ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಕ್ಲೀನ್ ಮಾಡಿಕೊಂಡು ಡೈಲಿ ರೋಟೀನ್ ಥರ ಮಾಡ್ತಾ ಇರ್ತಾರೆ. ಬಟ್ ಒಂಚೂರು ಹೊರಗಡೆ ಹೋಗಿ ಬರುವಂಥ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂತ ಹೇಳಿದರೆ ಅವರು ಹೊರಗಡೆ ಕೂಡ ಟಯರ್ಡಾಗಿ ಬಂದಿರ್ತಾರೆ, ಅಂದರೆ ಅಲ್ಲಿ ಕೆಲಸದ ಒತ್ತಡದಲ್ಲೇ ಬಂದಿರ್ತಾರೆ. ಮನೆಗೆ ಬಂದ ತಕ್ಷಣ ಮತ್ತೆ ಕೆಲಸಗಳು ಇರುತ್ತೆ. ಮತ್ತು ಬೆಳಗ್ಗೆ ಬೇಗ ಎದ್ದು ಮತ್ತು ಅದೇ ಕೆಲಸಗಳನ್ನು ಎಲ್ಲ ಮಾಡಿ ಪ್ರಿಪ್ರೇಷನ್ ಮಾಡಿ ಅಡುಗೆದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಎಲ್ಲನೂ ಮುಗಿಸ್ಕೊಂಡು ಅವರು ಮತ್ತೆ ರೆಡಿಯಾಗಿ ಹೋಗಲಿಕ್ಕೆ ರೆಡಿಯಾಗಿ ಹೋಗುವಷ್ಟರಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ತಾವು ರೆಡಿಯಾಗಿ ಮಕ್ಕಳಿದ್ರೆ ಮನೇಲಿ ಮಕ್ಕಳನ್ನ ರೆಡಿ ಮಾಡಿ, ಮತ್ತು ಹಿರಿಯರಿದ್ದರು ಅಂತೇಳಿದರೆ ಅವ್ರಿಗೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿಟ್ಟು, ಆಮೇಲೆ ಮನೆ ಕೆಲಸ ಎಲ್ಲ ಪಾತ್ರೆ ಆಗಿರ್ಬೋದು, ಕಸ ಕಲ್ಲು ಆಗಿರ್ಬೋದು, ಇದೆಲ್ಲ ಪ್ರತಿಯೊಂದು ಕೂಡ ಹೆಣ್ಮಕ್ಳು ಮಾಡಲೇಬೇಕು. ಅಂದರೆ ಅದ್ರ ಜೊತೆ ಗಂಡ ಹೆಂಡತಿ ಇಬ್ಬರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಅಂದರೆ ಇನ್ನೂ ಕಷ್ಟ ಆಗುತ್ತೆ ಕೆಲಸ. ಅನಿವಾರ್ಯ ಇರೋದ್ರಿಂದ ಮಾಡಲೇಬೇಕಾಗುತ್ತೆ, ಹೆಣ್ಮಕ್ಳು ಕಷ್ಟಪಡಲೇಬೇಕಾಗುತ್ತೆ. ಹಾಗೆ ನಾನು ಯಾವುದೇ ಥರವಂಥ ಡ್ಯೂಟಿ ಅಂತ ಅಲ್ಲ, ನಮ್ಮದು ಶಾಪ್ ಇದೆ, ಸ್ಟೇಷ್ನರಿ ಶಾಪ್ ಇದೆ. ಹಾಗಾಗಿ ನಾನು ಶಾಪ್ಗೆ ಹೋಗೋದ್ರಿಂದ ಕೆಲಸಗಳು ಇರುತ್ತೆ, ಬೇಗ ಬೇಗ ಹೋಗಬೇಕು ಅಂತ ಹೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಹತ್ತು ಗಂಟೆ ಹತ್ತುವರೆ ಅನ್ನೋದ್ಲಿಗೆ ಶಾಪ್ಗೆ ಹೋಗಬೇಕು ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಅದ್ರ ಜೊತೆ ಏನಪ್ಪ ಅಂತೇಳಿದರೆ ಡೈಲಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಮಾಡ್ಕೊಂಡು ಕುಂದಿರ್ಲಿಕ್ಕೆ ಆಗೋದಿಲ್ಲ, ಟೈಮ್ ಸಿಗೋದಿಲ್ಲ. ನಮಗೆ ಸಿಗೋದೇ ವೀಕ್ಲಿ ಒನ್ ಟೈಮು, ಅಂದರೆ ಫ್ರೈಡೇ ದಿನ ನನಗೆ ರಜೆ ಇರುತ್ತೆ, ಶಾಪ್ ರಜೆ ಇರುತ್ತೆ, ಅವತ್ತು ಮಾರ್ಕೆಟೆಲ್ಲ ರಜೆ ಇರುತ್ತೆ. ಹಾಗಾಗಿ ಫ್ರೈಡೇ ದಿನ ರಜೆ ಇರೋದ್ರಿಂದ ಅವತ್ತೊಂದು ದಿನ ಟೈಮ್ ಸಿಗುತ್ತೆ ಫುಲ್ ಡೇ. ಇಲ್ಲಾಂದರೆ ಮಾಮೂಲಿ ನಾವು ಯಾವಾಗಾದರೂ ನಮ್ಮ ಇಷ್ಟ ಬಂದಾಗ ನಾವು ರಜೆ ಮಾಡ್ಕೊಂಡ್ವಿ ಅಂದ್ರೆ ಮಾತ್ರ ರಜೆ, ಇಲ್ಲ ಅಂತ ಹೇಳಿದರೆ ಫ್ರೈಡೇ ಮಾಮೂಲಿ ರಜೆ ಇರುತ್ತೆ. ಅವತ್ತೇ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತೀನಿ ನಾನು. ಮನೆ ಕ್ಲೀನಿಂಗ್ ಆಗಿರ್ಬೋದು, ಬಾಕ್ಸ್ಗಳು ಆಗಿರ್ಬೋದು, ಈ ಥರ ಕಿಚನ್ ಆಗಿರ್ಬೋದು, ಡೆಕೋರೇಷನ್ ಐಟಮ್ ಆಗಿರ್ಬೋದು, ಯಾವುದಾದ್ರೂ ಫ್ರೈಡೇ ದಿನ ಒಂಚೂರು ಫ್ರೀ ಇರ್ತಾವಲ್ವ, ಹಂಗಾಗಿ ಆವತ್ತೇ ಕೆಲಸಗಳು. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಬಾಕ್ಸ್ ಎಲ್ಲ ನೀಟಾಗಿ ತೊಳೆದು, ಸ್ಟೀಲಿನ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಇನ್ನೂ ಜಾಸ್ತಿನೇ ಇತ್ತು, ಸ್ವಲ್ಪ ತೆಗ್ದಿಟ್ಟಿದ್ದೀನಿ, ಕ್ಲೀನ್ ಮಾಡಲಿಕ್ಕೆ ಒಂಚೂರು ಕಷ್ಟ ಆಗುತ್ತೆ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೀನಿ ನಾನಿಲ್ಲಿ. ಈ ಥರ ಸ್ಟೀಲ್ ಬಾಕ್ಸು ಎರಡು ಡಜನ್ ತೊಗೊಂಡಿದ್ದೆ ನಾನು. ಫುಲ್ ಸೆಟ್ ಇರುತ್ತೆ, ಪ್ರತಿಯೊಂದು ಕೂಡ ಅದು ಸ್ಟೀಲ್ ಬಾಕ್ಸ್ನಲ್ಲೇ ಇರುತ್ತೆ ಅಂತ ಹೇಳಿ ಒಂದೆರಡು ಡಜನ್ ತೊಗೊಂಡಿದ್ದೆ. ಬಟ್ ನಾನಿಲ್ಲಿ ಯೂಸ್ ಮಾಡಲಿಕ್ಕೆ ತುಂಬ ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಈ ಥರ ಸ್ಟಿಕ್ಕರ್ಸ್ ತಂದಿದ್ದೆ, ನಾರ್ಮಲ್ ಸ್ಟಿಕ್ಕರ್ಸ್ನ. ಆಮೇಲೆ ಸೆಂಟ್ರಿಗಿತ್ತಲ್ಲ ಪೇಂಟಿಂಗು, ಅದು ನನ್ನ ಮಗಳು ಮಾಡಿರೋದು, ಇದು ಕೂಡ ನನ್ನ ಮಗಳು ಮಾಡಿರೋದು. ಮೈ ಕಿಚನ್ ಮೈ ರೂಲ್ಸ್ ಅಂತ ಪೇಂಟಿಂಗ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ ಅದು. ಅಲ್ಲೇ ಒಂದೆರಡು ಎರಡು ವರ್ಷದ್ದು ಅನಿಸುತ್ತೆ ಅದು, ತುಂಬ ಚೆನ್ನಾಗಿದೆ. ಆಮೇಲೆ ಈ ಥರ ಉಪ್ಪಿಂದು ಭರಣಿ ತೊಗೊಂಬಂದಿದ್ದೆ ನಿನ್ನೆ, ಉಪ್ಪಿನಕಾಯಿ ಆಗ್ಬೋದು ಅಥವಾ ಉಪ್ಪ ಉಪ್ಪಾದ್ರೂ ಹಾಕ್ಬೋದು ಅದರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಟಿಕ್ಕರ್ಸು ಸ್ವಲ್ಪ ತೊಗೊಂಬಂದಿದ್ದೆ, ಅಲ್ಲೊಂದು ಅಲ್ಲೊಂದು ಹಚ್ಚಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ತೊಗೊಂಬಂದಿದ್ದೆ.
ಊಟಕ್ಕೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಜೊತೆಗೆ ಮತ್ತು ಬೆಂಡೆಕಾಯಿ ಹುಳಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಮತ್ತು ಹಾಗೆ ಇದ್ರ ಜೊತೆ ವಿಡಿಯೋ ಜೊತೆ ನಿಮಗೂ ಕೂಡ ರೆಸಿಪಿ ಶೇರ್ ಮಾಡಿದೆ ಅಂತೇಳಿದರೆ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತೇಳಿ ಬೆಂಡೆಕಾಯಿ ಹುಳಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ ಅಲ್ವಾ, ಕೆಲವೊಬ್ಬರು ಹುರಿದೇ ಹಾಗೆ ಮಾಡ್ತಾರೆ ಬೆಂಡೆಕಾಯಿನ. ನಾನು ಇಲ್ಲಿ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಯ್ನ್ ಅಂದರೆ ಫಸ್ಟ್ ನಾವು ಈರುಳ್ಳಿ ಹಾಕ್ತೀವಲ್ವ, ಈರುಳ್ಳಿ ಜೊತೆ ಬೆಳ್ಳುಳ್ಳಿನೂ ಹಾಕಿದ್ವಿ ಅಂತೇಳಿದರೆ ಟೇಸ್ಟು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ ಹಾಕಿ ಒಂಚೂರು ಫ್ರೈ ಮಾಡಿ ನೀಟಾಗಿ, ಆಮೇಲೆ ಅದಕ್ಕೆ ಬೆಂಡೆಕಾಯಿ ಹುರಿದಿರುವಂಥ ಬೆಂಡೆಕಾಯಿನ ಹಾಕಿ ಚೂರು ಅರಿಶಿನ ಪುಡಿ, ಖಾರ ಪುಡಿ, ಮಸಾಲ ಪುಡಿ, ಗರಂ ಮಸಾಲ ಒಂಚೂರು ಹಾಕ್ಕೊಂಡು ಉಪ್ಪು, ಬೆಲ್ಲ, ಮೇಯ್ನಾಗಿ ಹುಳಿ ಹುಳಿ ಜಾಸ್ತಿ ಹಾಕಿ ಬೆಲ್ಲನೂ ಜಾಸ್ತಿ ಹಾಕಬೇಕು. ಅಂದರೆ ಮಾತ್ರ ಬೆಂಡೆಕಾಯಿ ಹುಳಿ ತುಂಬ ಸಖತ್ತಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೂ ಅನ್ನಕ್ಕೂ ಚಪಾತಿಗೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಫ್ರೈ ಕೂಡ ಮಾಡ್ಕೋಬೋದು. ಫ್ರೈ ಮಾಡ್ತೀವಿ, ಬೆಂಡೆಕಾಯಿಂದ ಚಟ್ನಿ ಕೂಡ ಮಾಡ್ಕೊತೀವಿ. ನಮ್ಮ ಮನೆಯವ್ರಿಗೆ ಒಂಚೂರು ಬೆಂಡೆಕಾಯಿ ಹುಳಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಬೆಂಡೆಕಾಯಿ ಹುಳಿನ ಜಾಸ್ತಿ ಮಾಡ್ತೀವಿ. ಇವಾಗ ಸ್ವಲ್ಪ ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ. ಗುರಾಳ್ ಪುಡಿ ಮೇಯ್ನಾಗಿ ಇದಕ್ಕೆ ಗುರಾಳ್ ಪುಡಿ ಬೇಕೇ ಬೇಕು. ಗುರಾಳ್ ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ಕೊತಾ ಇದ್ದೀನಿ. ಮೇಯ್ನಾಗಿ ಶೇಂಗಾ ಪುಡಿ ಬೇಕಾಗುತ್ತೆ ಪ್ರತಿಯೊಂದು ನಮ್ಮ ಮನೇಲಿ ಪ್ರತಿಯೊಂದು ಪಲ್ಯಗಳು ಆಗಿರ್ಬೋದು, ಸಾಂಬಾರು ಮಾಡಿದರೂ ಕೂಡ ಶೇಂಗಾ ಪುಡಿ ಮಿಕ್ಸ್ ಮಾಡೋದು ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ತಿಕ್ನೆಸ್ ಬರುತ್ತೆ ಅಂತೇಳಿ. ಜವಳಿಕಾಯಿ ಪಲ್ಯ ಆಗಿರ್ಬೋದು, ಅವ್ರಿಕಾಳು ಪಲ್ಯ ಆಗಿರ್ಬೋದು, ಮತ್ತು ಬದನೆಕಾಯಿ ಪಲ್ಯ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಶೇಂಗಾ ಪುಡಿನ ಯೂಸ್ ಮಾಡ್ತೀವಿ. ಒಂದು ಬಾಕ್ಸ್ ರೆಡಿ ಮಾಡ್ಕೊಂಡ್ವಿ ಅಂದರೆ ಒಂದು ವಾರ ಹದಿನೈದು ದಿವಸ ಈ ಥರ ಬರುತ್ತೆ. ಒಂದು ಅರ್ಧ ಕೆ ಜಿ ಇಲ್ಲ ಒಂದು ಕೆ ಜಿ ಶೇಂಗಾ ಕಾಳನ್ನ ಹುರಿದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಒಂದು ಒಂದು ಇಲ್ಲ ಎರಡು ಬೆಳ್ಳುಳ್ಳಿ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸಾಂಬಾರಿಗಾಗಿರ್ಬೋದು, ಪಲ್ಯಕ್ಕಾಗಿರ್ಬೋದು ಶೇಂಗಾ ಪುಡಿ ಹಾಕ್ತಾಯಿದ್ವಿ ಅಂದರೆ ಚೆನ್ನಾಗಿರುತ್ತೆ. ಇವಾಗ ಬೆಂಡೆಕಾಯಿ ಹುಳಿ ರೆಡಿ ಆಯಿತು. ಹುಳಿ ಬೆಲ್ಲ ಕೊನೆಯದಾಗಿ ಹಾಕಿ ಮೇಲೆ ಒಂಚೂರು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಮತ್ತು ನಿಂಬೆಹಣ್ಣು ತೊಗೊಂಬಂದಿದ್ರು ನಮ್ಮ ಮನೆಯವರು ನಿನ್ನೆ. ನಿಂಬೆಹಣ್ಣು ಹೆಚ್ಚಿ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ನಿಂಬೆಕಾಯಿನ ಹೆಚ್ಕೊಳ್ಬೇಕು. ಇವಾಗ ನಿಂಬೆಕಾಯಿನ ಕೆಲವೊಬ್ಬರು ಕುಚ್ತಾರೆ, ಅಂದರೆ ಕಟ್ ಮಾಡಿ ಕುಚ್ಚಿ ಮಾಡ್ತಾರೆ ಕೆಲವೊಬ್ಬರು. ನಾನಿಲ್ಲಿ ಫಸ್ಟೇ ನಿಂಬೆಕಾಯಿನ ನೀಟಾಗಿ ತೊಳ್ಕೊಂಡಿದ್ದೀನಿ, ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಹೆಚ್ಕೊತಾ ಇದ್ದೀನಿ. ಮತ್ತು ಹೇಗಪ್ಪ ಅಂತೇಳಿ ಇದನ್ನ ಕಳೆ ಇಡೋದು ಅಂತೇಳಿ ಉಪ್ಪು ನಿಂಬೆಹಣ್ಣು ಹೆಚ್ಚಿಬಿಟ್ಟು ಇದನ್ನ ಈ ಥರ ಪೀಸ್ ಪೀಸ್ ಮಾಡಿಬಿಟ್ಟು ಉಪ್ಪಲ್ಲಿ ನೆನೆ ಹಾಕಿ ಒಂದು ವಾರ ಹದಿನೈದು ದಿವ್ಸ ಗಂಟ್ಲೆ ಅದನ್ನ ಬಿಟ್ಟು ಅದೆಲ್ಲ ಚೆನ್ನಾಗಿ ನೆಂದ ಮೇಲೆ ಮತ್ತು ಅದನ್ನ ಉಪ್ಪಿನಕಾಯಿನ ಅದಕ್ಕೆ ಉಪ್ಪು ಬೆಲ್ಲ ಆ ಥರ ಹಾಕಿ ರೆಡಿ ಮಾಡ್ತಾರೆ ಕೆಲವೊಬ್ಬರು. ಬಟ್ ನಾನಿಲ್ಲಿ ಮಾಡ್ತಾ ಇರೋದು ದಿಢೀರ್ನೆ ಆವಾಗಲೇ ರೆಡಿ ಮಾಡಿಕೊಂಡು ಒಂದು ಎರಡು ಮೂರು ದಿನದಲ್ಲೇ ತಿನ್ಬೋದು. ಆಮೇಲೆ ತುಂಬ ಅಂದರೆ ತುಂಬ ದಿನ ನೀವು ಎಷ್ಟು ದಿನ ಉಪ್ಪಿನಕಾಯಿ ಖಾಲಿ ಆದರೂ ಕೂಡ ಹಾಳಾಗೋಲ್ಲ, ಬೇಗ ಚೆನ್ನಾಗಿರುತ್ತೆ.
ನಿಂಬೆಕಾಯಿ ಹೆಚ್ಚ್ತಾ ಇದ್ದೆ. ನಿನ್ನೆ ಏನೋ ಕೆಲಸ ಮಾಡುವಾಗ ಒಂಚೂರು ಕೈ ಕೊಯ್ಕೊಂಬಿಟ್ಟಿದ್ದೀನಿ ನಾನು. ಹಾಗಾಗಿ ನಿಂಬೆಹಣ್ಣು ಹೆಚ್ಚುವಾಗ ಒಂಚೂರು ರಸ, ಅದು ರಸ ಹೆಬ್ಬಟ್ಟಿಗೆ ಒಂಚೂರು ಬಡೀತು ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಉರಿತಾ ಇದೆ ಕೈ. ಇದನ್ನು ನೋಡ್ತಾ ನೋಡ್ತಾ ನಮ್ಮ ಮನೆಯವರು ನಾನು ಹೆಚ್ಕೊಡ್ತೀನಿ ಕೊಡು ಅಂತ ಹೇಳಿ ಅವರೇ ಇಸ್ಕೊಂಡು ನಿಂಬೆಹಣ್ಣು ಕಟ್ ಮಾಡ್ತಾ ಇದ್ದಾರೆ. ಈ ಥರ ನಮಗೂ ಒಂಚೂರು ಏನಾರು ಪ್ರಾಬ್ಲಮ್ ಆದಾಗ ನಮ್ಮ ಮನೆಯವರು ಜೊತೆ ನಿಂತು ನಾನು ಮಾಡಿಕೊಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇನ್ನು ನಮಗೂ ಒಂದು ನೋಡ್ತಾರೆ ಅಲ್ವಾ, ಹೆಚ್ಚಿಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ತುಂಬ ಖುಷಿ ಆಗುತ್ತೆ. ಆದರೆ ನಮ್ಮ ಮನೆಯವ್ರು ಒಂಚೂರು ಕಡಿಮೆನೇ ಕೆಲ್ಸಕ್ಕೆ ಸಿಗೋದು. ಮನೇಲಿದ್ದಾಗ ಯಾವಾಗಾದರೂ ಒಂದು ಸಲ ಈ ಥರ ಒಂದೊಂದು ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾರೆ ಅಷ್ಟೇ. ಇವಾಗ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ದಿಢೀರ್ನೆ ಮಾಡಿ ಇಡ್ಬೋದು ಇದನ್ನ ಉಪ್ಪಿನಕಾಯಿನ. ಮತ್ತು ಒಂದೆರಡು ದಿನದಲ್ಲೇ ತಿನ್ಬೋದು. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಅದರಲ್ಲಿ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹೆಚ್ಚಿರುವಂಥ ಬೆಳ್ಳುಳ್ಳಿ, ಕರಿಬೇವು ಕೂಡ ಹಾಕ್ಕೋಬೋದು. ಕೆಲವೊಬ್ಬರು ಇದು ಏನಪ್ಪ ಅಂತೇಳಿದರೆ, ನಿಂಬೆಕಾಯಿ ಹಾಕ್ತಾಯಿದ್ದೀನಿ ಇವಾಗ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ತೀನಿ. ಕೆಲವೊಬ್ಬರು ಏನಪ್ಪ ಅಂತ ಹೇಳಿದರೆ, ನಿಂಬೆಕಾಯಿ ಉಪ್ಪಿನಕಾಯಿ ತಿನ್ನೋದ್ರಿಂದ ಪಿತ್ತ ಅಂತ ಹೇಳ್ತಾರೆ. ಅಂದರೆ ಪಿತ್ತ ಆಗುತ್ತೆ ನಿಂಬೆಕಾಯಿ ಉಪ್ಪಿನಕಾಯಿ ಜಾಸ್ತಿ ತಿಂದರೆ ಕೆಲವೊಬ್ಬರಿಗೆ ಪಿತ್ತ ಆಗುತ್ತೆ, ತಲೆ ಸುತ್ತು ಬರುತ್ತೆ ಅಂತ ಹೇಳ್ತಾರೆ. ಆ ರೀತಿ ಹಾಗೆ ಆಗಬಾರ್ದು ಅಂತೇಳಿದರೆ ಇದ್ರ ಜೊತೆ ಸ್ವಲ್ಪ ಶುಂಠಿ ಶುಂಠಿ ಹಾಕಿದ್ವಿ ಅಂತ ಹೇಳಿದರೆ ಪಿತ್ತ ಆಗಲ್ಲ ಅಂತ ಹೇಳ್ತಾರೆ. ನಮ್ಮವ್ವ ಹಾಕ್ತೈತಿ ಉಪ್ಪಿನಕಾಯಿ, ತುಂಬ ಚೆನ್ನಾಗಿ ಹಾಕ್ತಾರೆ. ಅದ್ರದ್ದು ಯಾವಾಗಲೂ ಹೇಳ್ತಾ ಇರ್ತಾರೆ ಅವರು, ಈ ಥರ ನಿಮಗೆ ಪಿತ್ತ ಆಯಿತು ಅಂತ ಹೇಳಿದರೆ ಈ ಥರ ಶುಂಠಿ ಜಜ್ಜಿ ಹಾಕಿ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಪಿತ್ತ ಆಗೋದಿಲ್ಲ ಅಂತೇಳಿ. ನಿಂಬೆಕಾಯಿ ಉಪ್ಪು ಉಪ್ಪಿನಕಾಯಿ ಹಾಕುವಾಗ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಇರುತ್ತೆ ಅಲ್ವಾ, ಅದನ್ನ ಜಜ್ಜಿಬಿಟ್ಟು ಹಾಕ್ಬೋದು. ಹೆಚ್ಚಿರುವಂಥ ನಿಂಬೆಕಾಯಿ ಒಂಚೂರು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆದಮೇಲೆ ಇವಾಗ ಉಪ್ಪು, ಅರ್ಶಿಣ ಪುಡಿ, ಉಪ್ಪು, ಖಾರ ಪುಡಿ ಮತ್ತು ಬೆಲ್ಲ, ಮೇಯ್ನಾಗಿ ಇದಕ್ಕೆ ಮೆಂತ್ಯ ಪುಡಿ, ಮೆಂತ್ಯ ಪುಡಿನ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಂಬೆಕಾಯಿ ಉಪ್ಪಿನಕಾಯಿ ಮಾಡಿದ್ವಿ ಅಂತ ಹೇಳಿದರೆ ಮೆಂತ್ಯ ಪುಡಿ ಹಾಕಿದ್ವಿ ಅಂದರೆ ತುಂಬ ದಿನ ತಾಳ್ಕೆ ಬರುತ್ತೆ, ಅಂದರೆ ಬೇಗ ಹಾಳಾಗೋದಿಲ್ಲ ಉಪ್ಪಿನಕಾಯಿ, ತುಂಬ ದಿನ ಬರುತ್ತೆ ಅಂತ ಮೆಂತ್ಯ ಪುಡಿನ ಹಾಕ್ತೀವಿ. ಕೆಲವೊಬ್ಬರು ಇದಕ್ಕೆ ಸಾಸಿವೆ ಪುಡಿನೂ ಹಾಕ್ತಾರೆ, ಬಟ್ ನಿಂಬೆಕಾಯಿ ಉಪ್ಪಿನಕಾಯಿಗೆ ಸಾಸಿವೆ ಪುಡಿ ಹಾಕೋ ಹಾಗಿಲ್ಲ. ಮತ್ತು ಬೆಲ್ಲ, ನಾ ಇಲ್ಲಿ ಬೇಯಿಸಿಲ್ಲ ನಿಂಬೆಕಾಯಿನ, ಹಾಗಾಗಿ ಅದ್ರ ಹುಳಿ ಹುಳಿ ಅಂಶ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ಬೆಲ್ಲ ಕೂಡ ಜಾಸ್ತಿ ಹಾಕೋಬೇಕು. ನಮ್ಮ ಮನೇಲಿ ಅಂಕರು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು ಉಪ್ಪಿನಕಾಯಿ, ಸ್ವೀಟ್ ಉಪ್ಪಿನಕಾಯಿ ಸ್ವೀಟ್ ಉಪ್ಪಿನಕಾಯಿ ಅಂತ ಹೇಳ್ತಾರೆ ಅವರು. ಅಂದರೆ ಅದು ಬೇಕೇ ಬೇಕು ಮನೇಲಿ, ನಿಂಬೆಕಾಯಿ ಉಪ್ಪಿನಕಾಯಿ ಸ್ವೀಟ್ ಉಪ್ಪಿನಕಾಯಿ ಎಲ್ಲ ಬೇಕೇ ಬೇಕು ಲೆಮನ್ದು.
ಹಾಗಾಗಿ ಮಕ್ಕಳಿಗೋಸ್ಕರನಾದರೂ ಜಾಸ್ತಿ ವೀಕ್ಲಿ ಒನ್ ಡೇಸ್ ಆಗಲಿ ಫಿಫ್ಟೀನ್ ಡೇಸ್ ಒಂದು ಸಲ ಆಗಲಿ ಮಾಡ್ತಾ ಇರ್ತೀನಿ. ಮನೇಲಿನೂ ಊಟ ಮಾಡ್ತಾರೆ, ಮತ್ತು ಸ್ಕೂಲಿಗೆ ಬಾಕ್ಸಿಗೆ ಕೂಡ ತೊಗೊಂಡು ಹೋಗ್ತಾರೆ ಬಾಕ್ಸ್ ಜೊತೆಗೆ ಉಪ್ಪಿನಕಾಯಿನ ಇದನ್ನ. ಹಾಗಾಗಿ ಮಕ್ಕಳ ಸಲುವಾಗಿ ಆದರೂ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿನ. ಓಕೆ, ಇವಾಗ ಸ್ವಲ್ಪ ಪ್ರೋಟೀನ್ ಹೈ ಪ್ರೋಟೀನ್ ಇರುವಂಥ ದೋಸೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಪ್ರೋಟೀನ್ ದೋಸೆ ಮಾಡಿ, ಇವತ್ತು ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ನೆನೆ ಹಾಕಿ ಮೊಳಕೆ ಕಾಳೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದಕ್ಕೆ ಏನಪ್ಪ ಅಂತ ಹೇಳಿದರೆ ಮಡಿಕೆ ಕಾಳು, ಹೆಸರು ಕಾಳು ಹಾಕಿ ನೆನೆ ಹಾಕಿ ಅವನ್ನ ಮೊಳಕೆ ಕಟ್ಟಿ, ಮತ್ತು ಅದ್ರ ಜೊತೆ ಶೇಂಗಾ ಕಾಳು, ಮತ್ತು ಅದ್ರ ಜೊತೆ ಕಾಬೂಲ್ ಕಡಲೆ ಆಗಿರ್ಬೋದು, ಆಮೇಲೆ ಸೋಯಾ ಕಾಳು, ಸೊ ಆಮೇಲೆ ಸೋಯಾ ಜಂಕ್ ಅಂತ ಬರುತ್ತಲ್ಲ ಅದು ಕೂಡ ಹಾಕಿದ್ದೀನಿ. ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಅಂದರೆ ಎಲ್ಲ ಥರ ಮಿಕ್ಸ್ ಆಗಿರುವಂಥ ಕಾಳುಗಳು, ಅದ್ರ ಜೊತೆ ಏನಪ್ಪ ಅಂತ ಹೇಳಿದರೆ ಮೇಯ್ನಾಗಿ ಮೊಳಕೆ ಆಗಿರುವಂಥ ಕಾಳುಗಳನ್ನು ನಾವು ಇಲ್ಲಿ ಬಳಸ್ತಾ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳು ಮನೇಲಿ ತಿನ್ನಲ್ಲ ಕಾಳುಗಳು, ಒಂದು ಕಾಳು ತಿಂದರು ಅಂತ ಹೇಳಿದರೆ ಮತ್ತೊಂದು ಕಾಳು ಮಾಡಿದರೆ ಪಲ್ಯ ಆಗಲಿ ಅಥವಾ ಗ್ರೇವಿ ಆಗಲಿ ಏನಾರು ಮಾಡಿದರು ಅಂತ ಮಾಡಿದ್ರೂ ಅದನ್ನು ತಿನ್ನೋದಿಲ್ಲ. ಹಾಗಾಗಿ ಅದ್ರ ಬದಲಾಗಿ ಈ ಥರ ನಾವು ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಈ ಥರ ಹೈ ಪ್ರೋಟೀನ್ ಇರುವಂಥ ಕಾಳುಗಳನ್ನೆಲ್ಲ ಒಂಚೂರು ನೆನೆಸಿ, ಒಂದಿನ ನೆನೆಸಿ, ಫುಲ್ ಒಂದಿನ ನೆನೆಸಿ ಅದನ್ನು ಹಾಗೆ ಮುಚ್ಚಿಟ್ವಿ ಅಂತ ಹೇಳಿದರೆ ಮೊಳಕೆ ಆಗುತ್ತೆ. ಮೊಳಕೆ ಕಟ್ಟಿದ ಕಾಳುಗಳೆಲ್ಲನೂ ತೊಗೊಂಡು ಮಿಕ್ಸಿ ಮಾಡಿ ಚೆನ್ನಾಗಿ ದೋಸೆ ಆಗಿರ್ಬೋದು, ಪಡ್ಡು ಆಗಿರ್ಬೋದು, ಆಮೇಲೆ ಇದರಿಂದ ವಡೆ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮಾಮೂಲಿ ನಾರ್ಮಲಾಗಿ ಅಕ್ಕಿ ದೋಸೆ, ಪಡ್ಡು ಅಕ್ಕಿ ಹಿಟ್ಟಿಂದ ಮಾಡ್ತಾ ಇರ್ತೀವಿ. ಬಟ್ ಈ ಥರ ಒಂಚೂರು ಡಿಫ್ರೆಂಟಾಗಿ ಮಾಡಿದ್ವಿ ಅಂತ ಹೇಳಿದರೆ ತುಂಬ ನಮಗೆ ಹೈ ಪ್ರೋಟೀನ್ಗಳು ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಸೋಯಾ ಜಂಕ್ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ನೆನೆಸಿದ್ದೀನಿ ನಾನಿಲ್ಲಿ, ಸೋಯಾ ಜಂಕ್ ನೆನೆ ಹಾಕಿ ಹಾಕ್ತಾಯಿದ್ದೀನಿ. ಇದನ್ನ ನೀಟಾಗಿ ಮಿಕ್ಸಿ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ದೋಸೆ ಮಾಡ್ಕೋಬೋದು. ಇವಾಗ ಉಪ್ಪಿನಕಾಯಿ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಸ್ವಲ್ಪ ಅದೆಲ್ಲ ಕುದೀತಾ ಇತ್ತಲ್ವ ನಿಂಬೆಕಾಯಿ ಉಪ್ಪಿನಕಾಯಿ, ಅದು ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕುದೀತು ಅಂತ ಹೇಳಿದರೆ ಅದು ಡೇ ಬೈ ಡೇ ಒಂಚೂರು ಗಟ್ಟಿ ಆಗ್ತಾ ಬರುತ್ತೆ. ಅಂದರೆ ಪಾಕದ ಥರ ಆಗುತ್ತೆ ಅಲ್ವಾ ಬೆಲ್ಲ, ಅದು ಗಟ್ಟಿ ಆಗ್ತಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಓಕೆ, ಹಾಗಾದರೆ ಇವತ್ತಿನ vlog ಇದಾಗಿದೆ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.